ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹೀಗೆ ಈವ್ನಿಂಗು ನನ್ನ ನಮ್ಮ ತೋಟಕ್ಕೆ ಬಂದಿದ್ದೆ ವಾಕಿಂಗಿಗೆ. ಸೊ ಹೀಗೆ ಒಂದು ಥಿಂಕಿಂಗ್ ಬಂತು. ಹೇಗೆ ಅಂತಂದರೆ, ಮಕ್ಕಳೆಲ್ಲ ಬೆಂಗಳೂರು ಸೇರ್ಕೊಂಡಿದ್ದಾರೆ, ಆಯಿತಾ? ಅವರ ಪೇರೆಂಟ್ಸ್ ಎಲ್ಲ ಊರಲ್ಲಿದ್ದಾರೆ, ಆಯಿತಾ? ಅರವತ್ತಾಯಿತು, ಅರವತ್ತೈದಾಯಿತು, ಆದ್ರೂ ಮಕ್ಕಳು ಊರಿಗೆ ಬರುವಂತಹ ಥಿಂಕಿಂಗ್ನೇ ಮಾಡ್ತಿಲ್ಲ. ಇಲ್ಲ ಅಂತಂದರೆ ಪೇರೆಂಟ್ಸು ಬೆಂಗಳೂರಿಗೆ ಹೋಗುವಂಥ ಥಿಂಕಿಂಗ್ ಮಾಡ್ತಿಲ್ಲ. ಯಾಕೆ ಅಂತಂದರೆ ಪೇರೆಂಟ್ಸ್ಗೆ ಬೆಂಗಳೂರಿಗೆ ಹೋಗೋಕೆ ಇಷ್ಟ ಇಲ್ಲ, ಮಕ್ಕಳಿಗೆ ಊರಿಗೆ ಬರೋಕೆ ಇಷ್ಟ ಇಲ್ಲ, ಆಯಿತಾ? ಇವಾಗ ಇದರಲ್ಲಿ ಯಾರು ಕಾಂಪ್ರಮೈಸ್ ಆಗಬೇಕು ಅನ್ನೋದೇ ದೊಡ್ಡ ಕ್ವಶನ್ ಆಗಿದೆ. ಪೇರೆಂಟ್ಸ್ ಕಾಂಪ್ರಮೈಸ್ ಆಗಿ ಮಕ್ಕಳ ಖುಷಿಗೋಸ್ಕರ ಬೆಂಗಳೂರಿಗೆ ಹೋಗಬೇಕಾ, ಇಲ್ಲ ಮಕ್ಕಳು ಕಾಂಪ್ರಮೈಸ್ ಆಗಿ ಪೇರೆಂಟ್ಸ್ ಖುಷಿಗೋಸ್ಕರ ವಾಪಸ್ ಹಳ್ಳಿಗೆ ಬರಬೇಕಾ? ಏನಂತೀರಾ ನೀವು ಇದಕ್ಕೆ? ಕಮೆಂಟ್ ಮಾಡಿ ನಿಮ್ಮ ಒಪಿನಿಯನ್ ಏನು ಏನು ಅಂತ.